ನಮ್ಮ ಸಮಾಜದ ವತಿಯಿಂದ ಡಾಕ್ಟರ್ sharan prakash Patil ಅವರು ಸ್ವಲ್ಪ ಅಗಲಾಗ್ರಿ. ನಮ್ಮ ಮನೆ ಸ್ವೀಕರಿಸಲಿಕ್ಕೆ ಬಂದಂತ ಡಾಕ್ಟರ್ sharan prakash Patil ಅವ್ರಿಗೆ ಸ್ವಾಗತ ಸುಸ್ವಾಗತ. ಮಾನ್ಯರಲ್ಲಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮಾನ್ಯರಲ್ಲಿ
ಆದಿಬಣಜಿಗ ಸಮಾಜಕ್ಕೆ
ಭಾರತ್.
ಪಾಟೀಲ್ ಅವರಿಗೆ.
ಈಗ ನಮ್ಮ ಸಂಕ್ಷಿಪ್ತ ಮಾಹಿತಿಯನ್ನ ಸಚಿವರ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತೇನೆ. ಸಾಕಷ್ಟು 25-30 ವರ್ಷಗಳಿಂದ ನಮ್ಮ ಜಾತಿಯನ್ನ ಗೆಜೆಟ್ ನಲ್ಲಿ ಸೇರಿಸಿ ಆದೇಶ ಮಾಡ್ಬೇಕಂತ ಹೇಳಿ ನಮ್ಮ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದೇವೆ. ಟೂಡಿಯನ್ನ ಮಾಡಿ ನಮ್ಮ ಗೆಜೆಟ್ ನಲ್ಲಿ ಸೇರಿಸಿ ಆದೇಶ ಮಾಡಿತ್ತು ಸರ್. ಆ ಆದೇಶ ಸರ್ಕಾರದ ಹಂತದಲ್ಲೇ ಇದೆ. ನಿಮ್ಮ ಸರ್ಕಾರದಲ್ಲಿ ಸದ್ಯಕ್ಕೆ ಆ ಆದೇಶವನ್ನ DC ಅವರಿಗೆ, SC tahsildar ಕಚೇರಿಗೆ ತಾವು ಸರ್ಕಾರದಿಂದ ಅನುಮತಿಯನ್ನ ಕೊಟ್ಟು ಆ ಆದೇಶವನ್ನು ಕಳಿಸಿದ್ರೆ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಎಲ್ರಿಗೂ ಒಂದು ಜಾತಿ ಸರ್ಟಿಫಿಕೇಟ್ ಸಿಗುತ್ತೆ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಈ ಒಂದು ಬೇಡಿಕೆಯನ್ನು ಅತಿ ಶೀಘ್ರದಲ್ಲೇ ತಾವು ಈಡೇರಿಸ್ತಾರಂತ ಅಂತ ನಮ್ಮ ಎಲ್ಲ ಸಮಾಜದವರ ಒಂದು ಒತ್ತಾಯ ಇದೆ. ನಿಮ್ಮ ಮೇಲೆ ವಿಶ್ವಾಸನೂ ಇದೆ. ದಯವಿಟ್ಟು ಈ ವಿಶ್ವಾಸನ ಉಳಿಸ್ಕೊಳ್ಬೇಕು, ತಾವು ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.
ಆತ್ಮೀಯ ಬಂಧುಗಳೇ, ಇವತ್ತು ಈ ಒಂದು ನಮ್ಮ ಸಮಾಜ ಬಹಳ ಒಂದು ಒಳ್ಳೆಯ ಒಂದು ವಿಜೃಂಭಣೆ ಇತ್ತು. ಇವತ್ತು ಸಮಾಜ ಒಡೆದು ಎರಡು ಹೋಳಾಗಿದೆ. ಇವ ಶರಣಪ್ರಕಾಶ್ ಸಾಹೇಬರು ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಸಂಘಟನೆಯಲ್ಲಿ ಬಹಳ ಚತುರರು. ಯಾವುದೇ ಸಮಾಜ ಇರಲಿ, ನಮ್ಮ ಆದಿ ಸಮಾಜದ ಒಂದೇ ಅಲ್ಲ, ಅವ್ರ ದೃಷ್ಟಿದಾಗ ಯಾವುದೇ ಸಮಾಜ ಇದ್ರು ಆ ಸಮಾಜಕ್ಕ ಒಂದು ಗೂಡಿಸುವಂತ ಶಕ್ತಿ ಅವ್ರ ಹತ್ತಿರ ಇದೆ. ಅದಕ್ಕಾಗಿ ಸಣ್ಣ ವಯಸ್ಸಲ್ಲಿ ಅವರಿಗೆ ಯಾವ ನೀವು ಇವತ್ತು ಅವ್ರ ತಾಯಿ ತಂದೆ ಬಗ್ಗೆದಾಗ ಅವ್ರ ಬಗ್ಗೆದಾಗ ನಿಮ್ಗೆಲ್ಲ ಸವಿಸ್ತರವಾಗಿ ಹೇಳಿದ್ದೇವೆ. ಅವ್ರು ಎಂತ ಮಂತಂದವರು ಹೆಂಗ್ ಬೆಳೆದ್ರು ಅಂತ ಹೇಳಿದ್ದೇವೆ. ಈಗ ಅವ್ರ ಎದುರು ನಾವು ಪ್ರಮಾಣ ಮಾಡಮಿ, ಕೇವಲ ಒಂದೇ ಒಂದು 2 ತಿಂಗಳಲ್ಲಿ ನನಗೆ ಅವರ ಜುಮ್ಮೆದಾರಿ ಕೊಟ್ಟು ಗುಲ್ಬರ್ಗದಲ್ಲಿ ನೀ ಏನೇ ಮಾಡಬೇಕು ನನಗೆ ಗೊತ್ತಿಲ್ಲ, ಈ ನಮಗೆ ನನ್ನ ದೋಸ್ತರಿಗೆ ಆರಿಸ್ತಿರ್ಬೇಕಂತ ಆಶ್ವಾಸನೆ ಕೊಟ್ಟಾಗ ಇವತ್ತೊಂದು ಬಹಳ ಲಿಂಗಾಯತರು ಅವ್ರ ಎದುರು ಅಪೋಸ್ ಮಾಡಿದ್ರು. ಆದ್ರೂ ಯಾವ ಲಿಂಗಾಯತರು ಕಿವಿಗೆ ಹಾಕಿಲ್ಲ. ನಮ್ಮ ಶರಣ ಪ್ರಕಾಶ್ ಅವ್ರು ಬೇಕಂತ ತಿಳಿಸಿ ಎಲ್ಲಾ ಲಿಂಗಾಯತರು ಓಟ್ ಹಾಕಿ ಇವತ್ತೇನದ 1 ಲಕ್ಷ ಇದ್ದಂಥ ಕ್ಯಾಂಡಿಡೇಟ್ಗೆ 1,30,000 ಮತಗಳಿಂದ ಅವರ ಒಂದು ಜಾಣತನದಿಂದ ಆರಿಸ್ಬೇಕು. ಅವ್ರು ಎಷ್ಟು ಶಕ್ತಿ ಅದ ಅವ್ರ ಬಲ್ಲಿ ಅಂದ್ರೆ ಸಂಘಟನೆ ಶಕ್ತಿ ಭಾಳ ದೊಡ್ಡದ. ಇವತ್ತು ಅವ್ರ ಎದುರು ಪ್ರಮಾಣ ಮಾಡಮಿ, ನಾ ಈ ಸರಿ ಪ್ರಮಾಣ ಮಾಡೀನ್ರಿ. ಈಗ ನಾ ಪ್ರಮಾಣ ಮಾಡಿ ನಮ್ಮ ಸಮಾಜಗಳು ಇಲ್ಲಿ 3-4 ಹೊಡೆದು ಹೋಳಾಗ್ಯಾವ. 2 ತಿಂಗಳ ಒಳಗಾಗಿ ನಾ ಏನದ ಎಲ್ಲ ಸಮಾಜ ಒಂದು ಮಾಡ್ತೀನಿ ಅಂತೇಳಿ ಇವತ್ತು ಅವ್ರ ಎದುರು ಮಾತು ಕೊಟ್ಟಿನಿ. ಅದಕ್ಕೆ ತಾವೆಲ್ಲರೂ ಕೈ ಎತ್ತರಿ. 2 ತಿಂಗಳದಾಗ ಒಂದು ಮಾಡಿ ಶರಣ ಪ್ರಕಾಶ್ ಸಾಹೇಬ್ರು ತಂದು ಕಳಿಸಿದ್ರೆ ಏನದ ದೊಡ್ಡ.
ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನ, ಇವತ್ತು ತಮ್ಮ ಬೇಡಿಕೆ ಬಹಳ ಹಳೆಯದಾಗಿರ್ತಕ್ಕಂಥ ಬೇಡಿಕೆ ಇದೆ. ತಾವು ಸಾಕಷ್ಟು ದಿವಸಗಳಿಂದ ನಿಮ್ಮ ಬೇಡಿಕೆ ಸರ್ಕಾರದ ಗಮನಕ್ಕೂ ಕೂಡ ಇದೆ. ನಾನು ನಿಮ್ಮವನೇ ಆಗಿದ್ದೀನಿ. ಖಂಡಿತವಾಗಿಯೂ ಕೂಡ ಇದನ್ನು ಯಾವ ರೀತಿಯಾಗಿ ನಾವು ಇದಕ್ಕೆ ಪರಿಹಾರ ಹುಡುಕಬೇಕು ಅಂತಕ್ಕಂಥದ್ದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಸಂಬಂಧಪಟ್ಟ ಸಚಿವರು ಚರ್ಚೆ ಮಾಡಿ ಇದಕ್ಕೆ ಒಂದು ಪರಿಹಾರ ಹುಡುಕ್ತಕ್ಕಂಥದ್ದು, ಇದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ.